ಕಟ್ಟಿ ಪೂರ್ವ ಸಂಪ್ರದಾಯ ಪ್ರಕಾರ ಮೂಡಾಯಿ ಕುಕ್ಯ ಪಡ್ಡಾಯಿ ಪೈವಳಿಕೆ ನಡುಪುತ್ತೂರು ಏಳ್ನಾಡು ಬಂಗೇರೆ ಸೀಮೆಡು ಒಂಜಿ ಮಾಗಣೆಂದು ವನ್ಪಾದ ಚಿತ್ನ ಪುತ್ತೂರು ಏಳ್ನಾಡಿನ ಅನುವಾರ ಕಾತೊಂದು ಬತ್ತನ ಚಿತ್ನ ಮಹಾಲಿಂಗೇಶ್ವರ ದೇವರನ ದೇವಸ್ಥಾನದ್ದು ಕಾಲಾದಿರ್ದು ಕಾಲಾದಿ ನಡಪಣ ಚಿತ್ನ ಪೂರ್ವಶಿಷ್ಟ ಸಂಪ್ರದಾಯ ಪ್ರಕಾರದ ಜಾತ್ರೆಡು ಸುಗ್ಗಿ ತಿಂಗೊಳ್ಡು 18 ಬೋಪಣಾನಿ ಕಡ್ಪಾಯಿನ ಚಿತ್ತಿ ಕೈಲಿ ಸುಗ್ಗಿ ತಿಂಗೊಳ್ದ 27 ಬೋಪಣಾನಿ ಏರಾಯಿನ ಕೊಡಿ ಆಜಿನತ್ತ ಪೇಟೆ ಸವಾರಿ ಏಳನೇ ನಾನಿ ವಿನಾಯಕ ದೇವರನ್ನ ಅಪ್ಪನೆಡ್ದು ಮಹಾಲಿಂಗೇಶ್ವರ ದೇವರನ್ನ ನಿರೂಪುಡು ಆ ಬಲ್ನಾಡಿ ಎರಡು ಹುಡುದು ಉಳ್ಳಾಕಲ ದಂಡನಾಯಕ ಉಳ್ಳಾಡ್ತಿ ಆ ಅಮ್ಮನ ಅಪ್ಪನ ಭಂಡಾರ ಮಳರಾಯನ ಒಟ್ಟುಗು ಸರ್ವ ಬಿರ್ದು ಸಕಲ ವೈಭವಡು ದೇವರನ್ನ ಭೇಟಿಯಾದ ನಡತ ಬತ್ತನ ಚಿತ್ರ ಕೆರೆಯಾಯನ ಕೋಡದಾತ ದಿನಮಾನ ಸೂರ್ಯೋದಯಕ್ಕೆ ಅಮೃತಗಳಿಗೆಡು ದೇವರನ್ನ ದರ್ಶನ ಬಲಿಯಾದ ಸೀಮೆ ಗ್ರಾಮದ 10 ಬಡವರಿಗೆ ಬಟ್ಟಾಲ ಕಾಣಿಕೆ ಸಂದಾಯಾದ ದೇವರನ್ನ ಗಂಧಪ್ರಸಾದ ಮಾತೆರೆಗಳ ಪಟ್ಟಿದ್ದು ಚಂದ್ರೋದಯದ ಬೊಟ್ಟುಡು ಇತಿಹಾಸ ಪ್ರಸಿದ್ಧವಾಯಿನ ಚಿತ್ರ ಆ ಬ್ರಹ್ಮರಥೋತ್ಸವ ನಡೆದು ಬರ್ತದೆ. ಉಳ್ಳಾಲ್ತಿ ದಂಡನಾಯಕಿಯರ ಭಂಡಾರ ಪೆರಪ್ಪ ಬಲ್ನಾಡಕ್ಕೆ ಬೋತು ಸೇರಿದ್ದು ಇನಿ ಬೊಲ್ಪುಗು ಅಮೃತಗಳಿಗೆ ದೇವರ ಕವಾಟೋದ್ಘಾಟನೆ ಆತು. ಇನಿ ದೇವರು ಜಾತ್ರೆದ ಲೆಕ್ಕೊಡು ಆರಾಟದ ಕರಿಯಗ್ ಕುಮಾರಾಧಾರಕ್ಕೆ ಬೋತು ಮೀದು ಪೆರಪ್ಪ ಬರ್ಪುನಲ್ಪ ದೇವರನ ಭಂಡಾರನು ದೇವರನ ಚಿತ್ರ ನಿನ್ನನು ಜೋಗ ಬರ್ಪಾದು ಒಂಜಿ ರಾತ್ರಿದ ಮಟ್ಟಿಗೆ ನಿಕ್ ಈ ಭೂಮಿದಲ ದೇವರನ ಭಂಡಾರದಲ ಆ ಕಾಪು ರಕ್ಷಣೆಗೆ ದೇವರ ಅಧಿಕಾರ ಪಡೆದು ಒಪ್ಪುನಲ್ಪ ವಿಷಗಳಿಗೆನ ಅಮೃತಗಳಿಗೆನ ದೇವರನ ದುಂಬುಡು ನಿಕ್ಕಾಪುಣ ಚಿತ್ರ ಸೇವೆಡು ತಪ್ಪ ಒಪ್ಪ ನಿಂಕ್ಲೆ ಗೋಚರಿಜ್ಜಿ ಪೋತು ಬರ್ಪುನೇಟಗ್ಲ ವಿಲಯದಕ್ಲೆ ಗಾವಡು ಚಾಕ್ರಿ ದಕ್ಲೆ ಗಾವಡು ಊರು ನಾಡು ಸೀಮೆ ಮಾಗಣಿಗೆ ಹೂವೇ ಕೊರಟೆಜ್ಜನ್ ಲೆಕ್ಕ ಕೋಡೆ ಮುಟ್ಟಗ್ಲ ದೇವೆರ್ಲ ದೈವೊಳ್ಳ ಪುತ್ತೂರ್ದ ಈ ಸಂತೋಷದ ಜಾತ್ರೆನು ಎಂಚ ನಡಪಾದರ ಅಂಚನೆ ನಡಪವಡೊಂದು ಪತ್ತಿತ್ತದ ಪ್ರಾರ್ಥನೆ ಮಲ್ತೊಣ್ಣಗ ಆಕಾಶ ಬುಡ್ದು ದೈವರಕ್ತೇಶ್ವರಿ ಭೂಮಿಡ ಒಂದು ಭೂಮಿ ಬುಡ್ದು ಮಣಮಂಚ ಮಡಾದ್ ಮಣಮಂಚ ಬುಡ್ದು ತಂತ್ರಿದಾರ್ ಗುತ್ತು ಬಾರಿಕೆ ಪತ್ತೊಕ್ಕೆಲ್ ಪದ್ನಾಜಿ ವರ್ಗದ ಕಳ ಪಾರಿಡಾದ್ ಅಪ್ಪೆ ವೆದನ ಬಾಲದ ಮಿತ್ತು ಉಂತಾಯಿನ ಮಾನ್ಯಗೆ ಅರೆಗಳಿಗೆ ಜೋಗ ಬತ್ತದೆ ದೇವರನ್ನ ಆರಾಟದ ಹೊರತುಡು ದೈವರಕ್ತೇಶ್ವರಿ ಕಟ್ಟಿದೆ ಮಾಡೋ.
ದೇವರಿಗೆ ಸ್ವಾಮಿಗೆ ಆಪಿನ ವರ್ಷದ ಜಾತ್ರಾ ಮಹೋತ್ಸವ ನಡಪೋಣ ಗುಂಡಾಡಿ ದೇವರ ಅಷ್ಟಗಮ ಅಷ್ಟಂಗ ರಾಜ್ಯಗಳ ಮಲ್ಪಾದು ಕಟ್ಟೆ ಪೂಜೆಲ್ಲ ಅವೇ ಪ್ರಕಾರ ದೇವರಿಗೆ ಆಪನ ಆ ದರ್ಶನಗಳೆಲ್ಲ ಅವೇ ಪ್ರಕಾರ ದೇವರಿಗೆ ಆಪನ ಮಾಲಕೋತ್ಸವನ್ನ ಅವೇ ರೀತಿಯ ದೇವರಿಗೆ ಆರಾಟ ಕರ್ಕೊಡಾದು ಸಲಕಾರವರನ್ನ ಮಂತ್ರ ತಂತ್ರ ತೂಗುದು ಆರಾಧನೆ ಮಾಡ್ತಿದ್ದಾರೆ. ಅದೇ ಪ್ರಕಾರದ ಸ್ವಾಮಿ ಸನ್ನಿಧಾನಗಳು ಮೂತು ಕೊಟ್ಟು ಕನಕ ನೀರು ಸೀಮೆದ ಭಕ್ತರನ್ನ ಸೇವೆಯನ್ನು ಪೂರ ಸಂಸಾರ ಸಂತೋಷ ಬ್ರಹ್ಮತ್ವ ಸಂಸಾರ ಸೀಮೆದಲ್ಲಿಟ್ಟು ಆಡಳಿತ ಅಧಿಕಾರ ಸಂಸಾರಗಳ ಆಡಳಿತ ಅಧಿಕಾರ ಸಂಸಾರ ಬಿತ್ತು ಭಾಗ್ಯವನ್ನು ಸೀಮೆದ ಸರ್ವ ಭಕ್ತರಲ್ಲಿ ಆ ಜಾತಿ ಈ ಜಾತಿ ಪರಜಾತಿ ಮತ್ತು ವೇದ ಬಿದ್ದಿದ್ದಿಲ್ಲ ಸತ್ಯಪ್ಪ ಜೋಕುలకు ಸಾರಪ್ಪ ಜೋಕುಲು ಈ ಪುಣ್ಯದ ಮನುಡು ಒಂದೇ ಭಾವನೆ ಜೊತೆ ಆಡಳಿತ ಸಂಸಾರಗಳೇ ಜೀವನ ಭಕ್ತನಗಳೇ ಒಲಿನತ್ತು ಒಲಿನತ್ತು ಸಮಸ್ತ ಇಟ್ಟುಕೊಂಡವನೇ ವರ್ಷ ಹೋಗಿ ಕಾಲಾಜಿ ಬರ್ತದೆ ಕಾಲಾಜಿ ಪೋಡು ವರ್ಷ ಬರ್ತದೆ ವರ್ಷ ಪದಾತಿ ಆಪದ ಸ್ವಾಮಿಗಾಪದ ಜಾತ್ರಾ ಮಹೋತ್ಸವ ಜೊತೆ ಮಧ್ಯಸ್ಥರ ಈ ಆತ್ಮ ದೇವರನ್ನ ಆಜ್ಞೆಯ ಆತ್ಮಕ ವಿಕಸವೆಲ್ಲ ಎಲ್ಲ ಜನ ದೇವರಿಗಾಪನ ಆ ದಶಾನವಿಲ್ಲ ಅವೇ ರೀತಿ ಪ್ರಕಾರ ಬದುಕುವುದಿದೆ ಆ ಮಾನಸೋತ್ಸವವನ್ನು ಅದೇ ರೀತಿ ಉಂಟು ಉತ್ಸವ ಈ ಉತ್ಸವ ಬದಿಗೆ ಹೊರಗಡೆ ಹೊರಮಂದಿತ ಉತ್ಸವಡು ದೇವರ ಮನ ಆರಾಟಗಾರ ಕರಿಯ ಕಟ್ಟ ಬಿಡಾದು ಸುತ್ತಮಂಡಲ ಬಿಡಾದು ವೀರಮಂಗಲ ಸುತ್ತಬಹುದು ಸುತ್ತಮಂಡಲಾದ ಆ ಮಿತ್ತುತ್ತಿನ ಕರಣನು ಹುಟ್ಟು ಜಾಪಾದ ದೇವರ ಜಾತ್ರಾ ಮಹೋತ್ಸವ ಮುಕ್ತಾಯ
ಪೂರ್ವಕಟ್ಟು.
ಅದೇ ಪ್ರಕಾರ ಕಟ್ಟಿಡು ಹೊಸ ತೋಡೆಲ್ಲ ಬಲ್ಲಿ ಪರಬೇಗಿ ಪೆಲ್ಲ ಬಲ್ಲಿ ಬಲ್ಲಿ ಪೂರ್ತ ಕೊಟ್ಟು ಬಲ್ಲಿ ಅನಾದಿ ಕಾಲದ ಕಟ್ಟಿ ಉಂಟುಂಡ ಆ ರೀತಿ ನಡಪುರ ಕೂಡ ಈ ಗ್ರಾಮದ ಸೀಮೆದ ಸಮಸ್ಯೆ ಭಾವನೆ ಚೆಂದಿ. ಆ ಭಾವನೆಗೆ ಸರಿಯಾದ ಇಂತಾದ ಹೊಸ ಆರಾಧಕ ಆರಾಧಕ ಸೇವೆ ತೊಂದರೆಗಳಲ್ಲಿ ಅಮೂರ್ತ ಅಷ್ಟಂಗಣ ಅಷ್ಟಂಗಣ ರಾಜಂಗಣ ಅಷ್ಟಂಗಣ ರಾಜಂಗಣ ದೇವರಲ್ಲಿ ಕಟ್ಟಪೂಜೆ ಅವರು ಅದೇ ರೀತಿ ಊರುಗಳು ಕಟ್ಟಡ ಸೇವೆಯನ್ನು ಆ ಕಟ್ಟಪೂಜೆ ಸೇವೆಯನ್ನ ಸ್ವೀಕಾರ ಮಾಡಿದವರು. ಅದೇ ರೀತಿಯಲ್ಲಿ ಆರಾಧಕರು ಇರ್ಬೋದು ಆ ಕರಿಯಬಹುದು ಸುತ್ತಮಂಡಲ ಕರ್ಕೊಂಡಾಗ ಏನು ಈ ನಾಲ್ಕು ನಲ್ವರು ದೇವರುಗಳ ಕೂಡ ಸತ್ಯ ಯಾರಲ್ಲ ಅದೇ ರೀತಿ ಅದೇ ರೀತಿ ಸರ್ವಾದ ನಲ್ವರು ದೇವರು ಈ ಭಂಡಾರಕಾತ್ಮಕ ಶಕ್ತಿ ಲೇಕಲ್ಲ. ಅದೇ ರೀತಿ ಕಾಣಿಸಾಲ ದೇವರ ಉತ್ಸವ ಬಿಟ್ಟು ಆ ಭಂಡಾರನ ಅನ್ನ ಭಂಡಾರನು ಕೈ ಕೊಡ್ಕು ಶಕ್ತಿ ದೇವರ ಬರ್ತಿದ್ದಾರೆ ಅಮೂರ್ತ ದೇವರು ಬರ್ತಿದ್ದಾರೆ ಇದು ಕಾಣಿಕೆ ಬಂತಂತೆ ಕಾಣಿಕೆ.
ಸಂತೋಷ.
ಸರ್ವ ಭಕ್ತನಿಲ್ಲ ದಾಲಜಿ ವಿದ್ಯಮದೇವ ಆಯುರ ಆರೋಗ್ಯರು ಸುಖ ಶಾಂತಿ ನೆಮ್ಮದಿ ನನ್ನ ಪರಿಹಾರ ಆಡಬಂದಾಗ ದೇವರ ದೈವಗಳ ರಕ್ಷಾ ಸರ್ವೀರಲ್ಲ ವಿಷಗನೇ ಬರ್ಕೊಂಡು ಅಮೂರ್ತ ದೇವರೇ ಮತ್ತು ಓಕಲ್ತ ಕಟ್ಟಡಾವಲ್ಲೆ ಓಕಲ್ತ ಕಟ್ಟಡಾವಲ್ಲೆ ಓಕಲ್ತ ಕಟ್ಟಡಾವಲ್ಲೆ.